ದೇವರನ್ನು ನಂಬುವವರು ದೇವರ ಹೆಸರನ್ನು ತಿಳಿದಿರಬೇಕು. ದೇವರ ಹೆಸರಿನ ಕುರಿತು ಯೇಸು ಏನೆಂದು ಕಲಿಸಿದರು? ಆದ್ದರಿಂದ ನೀವು ಹೊರಟು ಹೋಗಿ ಎಲ್ಲಾ ದೇಶಗಳ ಜನರನ್ನು ಶಿಷ್ಯರನ್ನಾಗಿ ಮಾಡಿರಿ, ಅವರಿಗೆ ತಂದೆಯ, ಮಗನ, ಪವಿತ್ರಾತ್ಮನ ಹೆಸರಿನಲ್ಲಿ ದೀಕ್ಷಾಸ್ನಾನ ಮಾಡಿಸಿ. ನಾನು ನಿಮಗೆ ಆಜ್ಞಾಪಿಸಿದ್ದನ್ನೆಲ್ಲಾ ಕಾಪಾಡಿಕೊಳ್ಳುವುದಕ್ಕೆ ಅವರಿಗೆ ಉಪದೇಶ ಮಾಡಿರಿ. ನೋಡಿರಿ, ನಾನು ಯುಗದ ಸಮಾಪ್ತಿಯವರೆಗೂ ಎಲ್ಲಾ ದಿವಸ ನಿಮ್ಮ ಸಂಗಡ ಇರುತ್ತೇನೆ ಎಂದು ಹೇಳಿದನು. ಯೇಸು ತನ್ನ ಶಿಷ್ಯರಿಗೆ ತಂದೆಯ, ಮಗನ ಮತ್ತು ಪವಿತ್ರಾತ್ಮನ ಹೆಸರಿನಲ್ಲಿ ಜನರಿಗೆ ದೀಕ್ಷಾಸ್ನಾನ ಮಾಡಿಸಲು ಆಜ್ಞಾಪಿಸಿದರು. ಸರಳವಾಗಿ ಹೇಳುವುದಾದರೆ, ದೇವರು ಯುಗದ ಸಮಾಪ್ತಿಯವರೆಗೂ ಮೂರು ವಿಭಿನ್ನ ಹೆಸರುಗಳನ್ನು ಬಳಸುತ್ತಾರೆ ಎಂದರ್ಥವಾಗಿದೆ. ತಂದೆಯಾದ ದೇವರ ಹೆಸರು ಯೆಹೋವ, ಮಗನ ಹೆಸರು ಯೇಸು. ಹಾಗಾದರೆ ಪವಿತ್ರಾತ್ಮನ ಹೆಸರೇನು? ಭವಿಷ್ಯದಲ್ಲಿ ತನ್ನ ಹೊಸ ಹೆಸರು ಕಾಣಿಸಿಕೊಳ್ಳುತ್ತದೆ ಎಂದು ಯೇಸು ಅಪೊಸ್ತಲ ಯೋಹಾನನಿಗೆ ತಿಳಿಸಿದರು. ಯಾವನು ಜಯ ಹೊಂದುತ್ತಾನೋ ಅವನನ್ನು ನನ್ನ ದೇವರ ಆಲಯದಲ್ಲಿ ಸ್ತಂಭವಾಗಿ ನಿಲ್ಲಿಸುವೆನು. ನನ್ನ ಹೊಸ ಹೆಸರನ್ನು ಅವನ ಮೇಲೆ ಬರೆಯುವೆನು. ನನ್ನ ಹೊಸ ಹೆಸರು ಎಂಬುದು ಯೇಸುವಿನ ಹೊಸ ಹೆಸರು. ಇದು ಪವಿತ್ರಾತ್ಮನ ಹೆಸರು ಕೂಡ ಆಗಿದೆ. ಆತನ ಹೊಸ ಹೆಸರು ಅಂದರೆ ಪವಿತ್ರಾತ್ಮನ ಹೆಸರನ್ನು ಕೊಡುವ ಸಮಯ ಬರುತ್ತದೆ ಎಂದು ಯೇಸು ಸಾಕ್ಷೀಕರಿಸಿದರು. ಯೇಸುವಿನ ಹೊಸ ಹೆಸರಿನ ಕುರಿತಾದ ಪ್ರವಾದನೆಯು ಪ್ರಕಟಣೆ 2ರಲ್ಲಿಯೂ ಕಂಡುಬರುತ್ತದೆ. ಯಾವನು ಜಯಹೊಂದುತ್ತಾನೋ ಅವನಿಗೆ ಬಚ್ಚಿಟ್ಟಿರುವ ಮನ್ನವೆಂಬ ಆಹಾರವನ್ನು ಕೊಡುವೆನು. ಇದಲ್ಲದೆ ಅವನಿಗೆ ಬಿಳಿ ಕಲ್ಲನ್ನು, ಆ ಕಲ್ಲಿನ ಮೇಲೆ ಕೆತ್ತಿದ ಹೊಸ ಹೆಸರನ್ನು ಕೊಡುವೆನು. ಆ ಹೆಸರನ್ನು ಹೊಂದಿದವನಿಗೆ ಹೊರತು ಅದು ಇನ್ನಾರಿಗೂ ತಿಳಿಯದು. ಜಯಹೊಂದುವವರಿಗೆ ಅಂದರೆ ರಕ್ಷಿಸಲ್ಪಡುವ ದೇವಜನರಿಗೆ ಯೇಸು ಬಿಳಿ ಕಲ್ಲನ್ನು ಅದರ ಮೇಲೆ ಬರೆದ ಹೊಸ ಹೆಸರನ್ನು ನೀಡುತ್ತಾರೆ. ಇಲ್ಲಿ ಕಲ್ಲು ಎಂಬುದು ಏನನ್ನು ಸೂಚಿಸುತ್ತದೆ? ಆ ಕಲ್ಲನ್ನು ಮನುಷ್ಯರು ನಿರಾಕರಿಸಿದರು. ಕಲ್ಲು ಶರೀರದಲ್ಲಿ ಬಂದ ಯೇಸುವನ್ನು ಸೂಚಿಸುತ್ತದೆ. ಆದ್ದರಿಂದ ಕಲ್ಲಿನ ಹೊಸ ಹೆಸರು ಯೇಸುವಿನ ಹೊಸ ಹೆಸರು. ರಕ್ಷಿಸಲ್ಪಡುವ ದೇವಜನರಿಗೆ ಮಾತ್ರ ಯೇಸುವಿನ ಹೊಸ ಹೆಸರನ್ನು ನೀಡಲಾಗುವುದು ಎಂದು ಸತ್ಯವೇದವು ನಮಗೆ ಕಲಿಸುತ್ತದೆ. ಆದ್ದರಿಂದ ಯೇಸುವಿನ ಬೋಧನೆಗಳಿಗೆ ವಿಧೇಯರಾಗಿ ನಾವು ಪವಿತ್ರಾತ್ಮನ ಹೆಸರು ಅಂದರೆ ಯೇಸುವಿನ ಹೊಸ ಹೆಸರನ್ನು ನಂಬಬೇಕು.